ಎಲ್ರಿಗೂ ನಮಸ್ಕಾರ. ಇವತ್ತು ಅಕ್ಕಿ ಮತ್ತು ಸಬ್ಬಕ್ಕಿನ ಹಾಕಿ ಪಾಯಸ ಅಥವಾ ಖೀರ್ ಮಾಡೋದು ಹೇಗೆ ಅಂತ ನೋಡೋಣ. ಮಾಮೂಲಿಯಾಗಿ ಕಾಯಿ ಹಾಲನ್ನು ಹಾಕಿ ನಾವು ಪಾಯಸ ಮಾಡಿರ್ತೀವಲ್ಲ, ಇದು ದನದ ಹಾಲಲ್ಲಿ ನಾನು ಮಾಡಿದ್ದೀನಿ. ಈ ಮುಂಚೆನೇ ನಾನು ಒಂದ್ಸಲ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡೋಣ ಅಂತ ಇವತ್ತು ಮಾಡ್ತಾ ಇದ್ದೀನಿ. ಪಾಲು ಪಾಯಸ ಅಂತ ಏನು ಕರಿತೀವಲ್ಲ, ಅದು ಅಕ್ಕಿನಲ್ಲೇ ಮಾಡುವಂಥದ್ದು. ಅದನ್ನೇ ಹೋಲುವಂತಹ ಈ ಪಾಯಸನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾವಿಲ್ಲಿ ಅರ್ಧ ಕಪ್ ಆಗುವಷ್ಟು ಬೆಳ್ತಿಗೆ ಅಕ್ಕಿ ಅಥವಾ ನಾವು ಅನ್ನ ಮಾಡೋದಕ್ಕೆಲ್ಲ ಉಪಯೋಗಿಸ್ತೀವಲ್ಲ ಅದೇ ಅಕ್ಕಿ ಆಗ್ಬೋದು, ಅಥವಾ ದೋಸೆ ಅಕ್ಕಿನೂ ಆಗುತ್ತೆ. ಇದನ್ನು ಚೆನ್ನಾಗಿ ಮೂರು ನಾಲ್ಕು ಸರಿ ಆದರೂ ತೊಳೆದು ಅದನ್ನು ನೆನೆ ಹಾಕಬೇಕು. ಒಂದು ಎರಡು ಮೂರು ಗಂಟೆಗಳ ಕಾಲ ನೆನಿಬೇಕದು. ಅದು ಸೈಡಲ್ಲಿ ಇರಲಿ. ಅದರ ನಂತರ ನಾವೀಗ ಸಬ್ಬಕ್ಕಿ ಅರ್ಧ ಕಪ್ಪಾಗುವಷ್ಟು ಸಬ್ಬಕ್ಕಿನ ಕೂಡ ನೆನೆ ಹಾಕಬೇಕಾಗುತ್ತೆ. ಒಂದು ಗಂಟೆಗಳ ಕಾಲ ನೆನೆ ಹಾಕಿದರೆ ಸಾಕು ಸಬ್ಬಕ್ಕಿ. ಈಗಾಗಲೇ ನೋಡಿ ಒಂದು ಗಂಟೆಗಳ ಕಾಲ ಇದು ನೆಂದಿದೆ. ಇದನ್ನು ನಾವಿನ್ನು ನೀರಿಂದ ಸಪ್ರೇಟ್ ಮಾಡಿ ಬೇಯೋದಕ್ಕೆ ಇಡಬೇಕಾಗತ್ತೆ. ನಾನೀಗಾಗಲೇ ಸ್ಟವ್ ಮೇಲೆ ನೀರನ್ನು ಇಟ್ಟಿದ್ದೀನಿ ಬೆ ಕುದಿಯೋದಕ್ಕೆ. ಕುದ್ದ ನಂತರನೇ ಈ ಸಬ್ಬಕ್ಕಿನ ಅದಕ್ಕೆ ಹಾಕಬೇಕಾಗತ್ತೆ. ಒಂದೂವರೆ ಕಪ್ಪಾಗುವಷ್ಟು ನಾನು ನೀರನ್ನು ಕುದಿಯೋಕೆ ಇಟ್ಟಿದ್ದೆ ನೋಡಿ, ಅದು ನೀರು ಕುದ್ದಿದೆ ಇವಾಗಲೇ. ನಾವೀಗ ಸಬ್ಬಕ್ಕಿ ನಾವು ಸೋಸಿ ಇಟ್ಟಿದ್ದೀವಲ್ಲ ಅದನ್ನು ಹಾಕಿ ಇನ್ನಿದು ಬೇಯೋದಕ್ಕೆ ಇಡಬೇಕಾಗತ್ತೆ. ನೋಡಿ, ಈ ಸೈಡ್ ನಾವು ಅಕ್ಕಿನ ನೆನೆ ಹಾಕಿದ್ದೀವಲ್ಲ, ಆ ಅಕ್ಕಿ ಕೂಡ ಮೂರು ಗಂಟೆಗಳ ಕಾಲ ನೆಂದಿದೆ ಇದು. ಇದನ್ನು ಈಗ ಮಿಕ್ಸರ್ ಜಾರಲ್ಲಿ ಹಾಕಿ ಅದರ ಜೊತೆಗೆ ಒಂದು ಕಾಲು ಕಪ್ಪಾಗುವಷ್ಟು ಅವಲಕ್ಕಿನನ್ನು ಹಾಕಿ ರುಬ್ಬಬೇಕು. ಸ್ವಲ್ಪ ನೀರು ಹಾಕಿದರೆ ಸಾಕು, ಕಾಲು ಲೋಟದಷ್ಟು ನೀರನ್ನು ಹಾಕಿದರೆ ಸಾಕು. ತುಂಬ ನೈಸಾಗಿ ರುಬ್ಬಬೇಕು ಇದನ್ನು. ನೋಡಿ, ನುಣ್ಣಗಾಗಬೇಕಿದು, ಇಷ್ಟು ನುಣ್ಣಗಾಗಬೇಕು ನೋಡಿ. ಇದನ್ನು ನಾವಿನ್ನು ತೆಗೆದು ಒಂದು ಸಣ್ಣ ಪಾತ್ರೆಗೆ ಹಾಕೋಣ. ಇದನ್ನು ಪಾತ್ರೆಗೆ ಹಾಕಿದ ನಂತರ ಇನ್ನು ಅರ್ಧ ಕಪ್ಪಾಗುವಷ್ಟು ನೀರನ್ನು ಹಾಕಿದರೆ ಸಾಕು. ನಂತರ ಇದಕ್ಕೆ ಅರ್ಧ ಕಪ್ಪಾಗುವಷ್ಟು ನೀರನ್ನು ಹಾಕಬೇಕಾಗುತ್ತೆ. ನಾವು ಆಗಲೇ ಅರ್ಧ ಕಪ್ ಹಾಕಿದ್ದೀವಲ್ಲ ರುಬ್ಬುವಾಗ, ಅದರ ನಂತರ ಈಗ ಅರ್ಧ ಕಪ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಈಗಾಗಲೇ ಮಿಕ್ಸ್ ಆಗಿದೆ ಇದು. ನಾನು ಸ್ಟವ್ ಮೇಲೆ ಆಗಲೇ ಬಾಣಲಿನ ಇಟ್ಕೊಂಡಿದ್ದೀನಿ ಕಾಯೋದಕ್ಕೆ. ಅದನ್ನು ಈ ಮಿಶ್ರಣನ ನಾವಿನ್ನು ಈ ಬಾಣಲಿಗೆ ಹಾಕಿ ಕಾಯಿಸಬೇಕಾಗುತ್ತೆ. ಲೋ ಫ್ಲೇಮಲ್ಲೇ ಇಟ್ಟುಕೊಂಡು ಇದನ್ನು ಕಾಯಿಸಿ. ನಿಮಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಒಂದು ವೇಳೆ ತಳ ಸೀದು ಹೋಗ್ತದೆ ಅಂದರೆ ಲೋ ಫ್ಲೇಮಲ್ಲೇ ಇಟ್ಟುಕೊಂಡು ಕೈ ಆಡಿಸ್ತಾನೆ ಇರಿ. ಕಂಟಿನ್ಯೂಸ್ ಹೀಗೇ ಕೈ ಆಡಿಸ್ತಾನೆ ಇದ್ದಾಗ ನೋಡಿ ದಪ್ಪ ದಪ್ಪ ಆಗ್ತಾ ಬರುತ್ತೆ ಅದು. ತಳ ಎಲ್ಲ ಸೀದು ಹೋಗಬಾರ್ದು, ಇದು ಸ್ವಲ್ಪನೂ ಆಗಾಗ ನೀವು ನೋಡ್ತಾ ಇರಬೇಕು. ಇದು ಈಗಾಗಲೇ ಆಗಿದೆ. ಇನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಸೈಡಿಗೆ ಹಾಗೆ ತಣ್ಣಗಾಗೋದಕ್ಕೆ ಬಿಡಬೇಕು. ಈ ಸೈಡು ನಾವೇನೋ ಸಬ್ಬಕ್ಕಿನ ಬೇಯೋಕಿಟ್ಟಿದ್ದೀವಲ್ಲ, ಮುಕ್ಕಾಲಂಶ ಬೆಂದಿದೆ ಇದು. ಇದಿನ್ನು ಸಾಕು. ಸ್ಟವ್ ಆಫ್ ಮಾಡಿ ನಾನು ತಟ್ಟೆನ ಮುಚ್ಚಿ ಸ್ವಲ್ಪ ಅದರಲ್ಲೇ ಬೇಯೋದಕ್ಕೆ ಇಡ್ತೀನಿ.
ಈ ಸೈಡ್ ಇನ್ನೊಂದು ಪಾತ್ರೆ ತಗೊಂಡು ಎರಡೂವರೆ ಕಪ್ ಆಗುವಷ್ಟು ದನದ ಹಾಲನ್ನು ನಾನು ತಗೊಂಡು ಹಾಕ್ತಾ ಇದ್ದೇನೆ ನೋಡಿ. ಇದರಲ್ಲಿ ಕೆನೆ ಇಲ್ಲ, ಕೆನೆ ತೆಗೆದಿರುವಂತಹ ಹಾಲಿದು, ಅದನ್ನು ಕುದಿಯೋದಕ್ಕೆ ಇಡಬೇಕು. ಈ ಸೈಡ್ ನಾವು ಅಕ್ಕಿ ಹಿಟ್ಟನ್ನು ನಾವೇನು ಕಾಯಿಸಿ ಇಟ್ಟಿದ್ದೀವಲ್ಲ, ಅದು ಕೂಡ ಆರಿದೆ, ಈಗ ತಣ್ಣಗಾಗಿದೆ. ಇದನ್ನು ಈಗ ಸ್ವಲ್ಪ ಸ್ವಲ್ಪನೇ ಕೈಯಲ್ಲಿ ತೆಕ್ಕೊಂಡು ಸ್ಮಾಲ್ ಬಾಲ್ಸ್ ಆಗಿ ಮಾಡಬೇಕು, ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಬೇಕು. ಎಷ್ಟು ಸಣ್ಣಗಾಗ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣ ಮಾಡಬೇಕು. ನಾವು ಈಗಾಗಲೇ ಹಾಲನ್ನು ಕುದಿಯೋಕೆ ಇಟ್ಟಿದ್ದೀವಲ್ಲ, ಆ ಕುದೀತಾ ಇರುವಂತಹ ಹಾಲಿಗೆ ಈ ಬಾಲ್ಸನ್ನೆಲ್ಲ ಹಾಕೋದಿಕ್ಕಿದೆ ನೋಡಿ. ಇಷ್ಟು ಸಣ್ಣ ಉಂಡೆಗಳಾದರೆ ಸಾಕು. ಇದು ಕೈಗೆ ನಿಮಗೆ ಅಂಟುತ್ತೆ ಅಂತ ಆದರೆ ಸ್ವಲ್ಪ ಗ್ರೀಸ್ ಮಾಡಬಹುದು ಅಥವಾ ತುಪ್ಪನ ಎಣ್ಣೆನ ಏನಾದರೂ ಕೈಗೆ ಹಚ್ಕೊಂಡು ಮಾಡಬಹುದು. ತಣ್ಣಗಾದ ನಂತರ ಇದು ಅಂಟಲ್ಲ ಕೈಗೆ. ಇನ್ ಕೇಸ್ ನಿಮಗೆ ಅಂಟಿತ್ತು ಅಂದರೆ ಏನಾದರೂ ಹಚ್ಕೊಂಡು ಮಾಡ್ಬೋದು ನೋಡಿ. ಇಷ್ಟಿಷ್ಟು ಸಣ್ಣ ಬಾಲ್ಸ್ ಆಗಿ ಮಾಡಬೇಕಾಗುತ್ತೆ ನೋಡಿ, ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಬೇಕು ನಾವು. ನಾನು ಈಗಾಗಲೇ ಎಲ್ಲವನ್ನು ಉಂಡೆ ಮಾಡಿ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಇಷ್ಟು ಇಷ್ಟ ಆಗಿದೆ ನೋಡಿ, ಈ ಸೈಜಿಗೆ ಬರಬೇಕು. ಇಷ್ಟಾದ ನಂತರ ಸೈಡಲ್ಲಿ ನಾವು ಹಾಲೇನು ಕುದಿಯೋಕೆ ಇಟ್ಟಿದ್ದೀವಲ್ಲ, ಅದು ಕುದಿಲಿಲ್ಲ, ಇನ್ನೂ ಕುದಿಯೋಕೆ ಸ್ಟಾರ್ಟ್ ಆಗಲಿಲ್ಲ. ಕುದ ನಂತರನೇ ಬಾಲ್ಸನ್ನೆಲ್ಲ ಹಾಕಬೇಕು. ಈ ಸೈಡ್ ನಾವು ಗೋಡಂಬಿ ಅಥವಾ ನಿಮಗೆ ದ್ರಾಕ್ಷಿ, ಬಾದಾಮಿ ಯಾವುದೆಲ್ಲ ಬೇಕು ಡ್ರೈ ನಟ್ಸ್ ಎಲ್ಲ ನಾವು ಈಗ ಹುರ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಗೋಡಂಬಿನ ಹುರ್ಕೊಳ್ತಾ ಇದ್ದೀನಿ ಮೊದಲಿಗೆ ನೋಡಿ. ಬ್ರೌನ್ ಕಲರಿಗೆ ಬರಬೇಕದು ನೋಡಿ. ಅದರ ಜೊತೆಗೆ ನಾವು ಖೀರ್ ಮಾಡ್ತಾ ಇದ್ದೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ಯಾಫ್ರಾನ್ ಅಥವಾ ಕೇಸರಿ ಅಂತ ಏನು ಹೇಳ್ತೀವಿ ಅದನ್ನು ಒಂದು ಸ್ವಲ್ಪ ನೆನೆ ಹಾಕಬೇಕು. ಒಂದು ಐದು ನಿಮಿಷಗಳ ಕಾಲ ಅದು ಕೂಡ ನೆನಿಬೇಕು ಹಾಲಲ್ಲಿ. ನಾನೀಗ ಒಂದು ಕಾಲು ಕಪ್ಪಾಗೋಷ್ಟು ಹಾಲು ತಗೊಂಡಿದ್ದೀನಿ ಅಷ್ಟೇ. ಅದನ್ನು ಇನ್ನು ಸರಿಯಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷಗಳ ಕಾಲ ಹಾಗೆ ಅದು ನೆನೀಲಿ. ಈ ಸೈಡ್ ನಾವು ಹಾಲನ್ನೇನು ಕುದಿಯೋಕೆ ಇಟ್ಟಿದ್ದೀವಲ್ಲ, ಅದು ಕೂಡ ಕುದ್ದಿದೆ ನೋಡಿ. ಈಗಾಗಲೇ ಕುದಿ ಬಂದ ನಂತರ ನಾನು ಈ ಬಾಲ್ಸ್ ಮಾಡಿಟ್ಟ ಬಾಲ್ಸ್ ಎಲ್ಲ ಏನಿದೆ, ಅಕ್ಕಿ ಹಿಟ್ಟಿದ್ದು ಬಾಲ್ಸ್ ಇದೆಯಲ್ಲ, ಅದನ್ನೆಲ್ಲ ಹಾಕಬೇಕಿನ್ನು ಇವಾಗ. ಇನ್ನೊಂದು ಮೇನ್ ವಿಷಯ ಏನು ಅಂತಂದರೆ, ನಾವೀಗಾಗಲೇ ಹಾಲನ್ನು ಕುದಿಸಿ ಹಾಕಿ ಹಾಕಿದ್ದೀವಲ್ಲ, ಕುದಿಯದೇ ಹಾಕಿದರೆ ಒಂದು ವೇಳೆ ಅದು ಹಾಲಲ್ಲಿ ಕರಗಿ ಹೋಗ್ಬೋದು, ಅದು ನಿಮಗೆ ಬಾಲ್ಸ್ ಆಗಿ ಸಿಗಲ್ಲ. ಅದಕ್ಕಾಗಿ ನಾವು ಹಾಲು ಚೆನ್ನಾಗಿ ಕುದಿ ಒಂದು ಕುದಿ ಬಂದ ನಂತರನೇ ಹಾಕಬೇಕು ನೋಡಿ. ಇದೀಗಾಗಲೇ ಆಗಿದೆ, ಕಾಲು ಗಂಟೆಗಳ ಕಾಲ ಬೆಂದಿದೆ ನೋಡಿ ಹಾಲಲ್ಲಿ, ಕೈಗೆ ಅಂಟ್ತಾ ಇಲ್ಲ ಒಂದು ಸ್ವಲ್ಪನೂ. ಈ ಸ್ಟೇಜಲ್ಲಿ ನಾವೀಗ ಆಗಲೇ ನಾವು ಸಬ್ಬಕ್ಕಿನ ಬೇಯಿಸಿಟ್ಟಿದ್ದೀವಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಸೌಟಲ್ಲಿ ಮಿಕ್ಸ್ ಮಾಡಬೇಕು ನೋಡಿ. ಇದೀಗ ಹೇಗೆ ಟ್ರಾನ್ಸ್ಪರೆಂಟ್ ಆಗಿದೆ ನೋಡಿ. ಅದನ್ನು ನಾವೀಗ ಕುದೀತಾ ಇರುವಂತಹ ಈ ಮಿಶ್ರಣಕ್ಕೆ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಕೈ ಆಡಿಸ್ತಾನೆ ಇರಬೇಕು. ಇದು ಮೀಡಿಯಮ್ ಫ್ಲೇಮಲ್ಲೇ ನೀವು ಇಟ್ಟುಕೊಂಡು ಈ ಪಾಯಸನ ಮಾಡಬಹುದು, ಅಥವಾ ಲೋ ಫ್ಲೇಮ್ ಇಟ್ಕೊಂಡ್ರೆ ನಿಮಗೆ ತುಂಬ ಹೊತ್ತು ಹಿಡಿಯುತ್ತೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಮಾಡಿ. ಇದರ ಜೊತೆಗೆ ನಾವೀಗ ಸ್ವಲ್ಪ ನಾನು ಲವಂಗನ ತಗೊಂಡು ಹಾಕ್ತಾ ಇದ್ದೀನಿ ನೋಡಿ, ಅದು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಏಲಕ್ಕಿ ಹಾಕೋದು ಬೇಡ, ಈ ಪಾಯಸಕ್ಕೆ ಏಲಕ್ಕಿ ಹಾಕಲ್ಲ. ನಂತರ ಇದಾದ ನಂತರ ನಾವು ಕೇಸರಿ ಏನು ನಾವು ನೆನೆಯೋಕ್ಕಿಟ್ಟಿದ್ದೀವಲ್ಲ ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಬೇಕು.
ಅದರ ಜೊತೆಗೆ ನಾವು ಗೋಡಂಬಿನ ಹುರಿದಿಟ್ಟಿದ್ದೀವಲ್ಲ, ಗೋಡಂಬಿನನ್ನು ಹಾಕಬೇಕು. ನೀವು ಬಾದಾಮ್ ಆದರೂ ಸಿಕ್ಕಿದರೆ ಬಾದಾಮ್ ಕೂಡ ಹಾಕ್ಬೋದು. ಕೊನೆಯಲ್ಲಿ ನಾವು ಸಕ್ಕರೆನ ಆ್ಯಡ್ ಮಾಡಬೇಕು. ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಹಾಕಿದ್ದೀನಿ. ನಿಮಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಬೋದು. ಮುಕ್ಕಾಲು ಕಪ್ ಆದರೂ ಹಾಕ್ಬೋದು. ಇದು ಲಾಸ್ಟಲ್ಲಿ ಇನ್ನೂ ಒಂದು ಕುದಿ ಬಂದರೆ ಸಾಕು. ಒಂದು ಕುದಿ ಬಂದ ನಂತರ ಇದು ಈಗ ಪಾಯಸ ರೆಡಿ ಆಯಿತು ನೋಡಿ. ಮಾಮೂಲಿಯಾಗಿ ಈ ಥರದ ಪಾಯಸನ ತೆಂಗಿನಕಾಯಿ ಹಾಲು ಹಾಕಿ ಮಾಡ್ತೀವಲ್ಲ, ಆದರೆ ಈ ಥರದ್ದು ಪಾಲ್ ಪಾಯಸ ಅಂತ ನಾವು ಹಾಲಿಂದನೇ ಮಾಡುವಂತಹ ಪಾಯಸ ಇದೆಯಲ್ಲ, ಅದೇ ರುಚಿಯನ್ನು ಹೋಲುವಂತಹ ಈ ಪಾಯಸ ಅಂತೂ ತುಂಬ ಟೇಸ್ಟಿಯಾಗಿ ಬಂದಿದೆ. ಒಂದ್ಸಲ ಮನೆಯಲ್ಲಿ ನೀವು ಟ್ರೈ ಮಾಡಿ ನೋಡಿ, ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಮನೆ ಮಂದಿಯೆಲ್ಲರೂ ತುಂಬ ಇಷ್ಟಪಡುವಂತಹ ಈ ಸ್ವೀಟನ್ನು ಮನೆಯಲ್ಲಿ ಮಾಡಿ ನೋಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.